ಅಜೆಂಡಾ ಇದೆ.
ಎದ್ರದ್ದು ಇದು ಯಾರ್ದು
ಸೊ ನಾವು ರಾಜ್ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡುವಂತ ಪ್ರಮೇಯ ಇಲ್ಲ, ಅವರು ಕೊಡೋದನ್ನು ಇಲ್ಲ.
ಯಾರ್ದು ಹಿಡ್ಕೊಳ್ಳ ಯಾರ್ದು
ರಾಜಕೀಯವಾಗಿ ಅವರು ಪಿತೂರಿ ನಡೆಸಿದ್ದಾರೆ, ರಾಜಕೀಯವಾಗಿ ನಾವು ಉತ್ತರವನ್ನು ಕೊಡ್ತೀವಿ.
ನಿಮ್ದ?
ಸಪೋಸ್ ಏನಾದ್ರು ಮುಂದಿನ ದಿನಗಳಲ್ಲಿ ಅವ್ರು ಸಿ ಬಿ I ಅವ್ರನ್ನೇನು ಅರೆಸ್ಟ್ ಮಾಡಿದ್ರ ಅಂತಂದ್ರೆ ಅವಾಗಾದ್ರೂ ರಾಜೀನಾಮೆ ಕೊಡ್ಲೇಬೇಕಾಗತ್ತಲ್ಲ, ಅವಾಗೇನು?
ನೋಡಿ, ಊಹಾಪೋಹಗಳು ಮುಂದೆ ಹಿಂಗಾಗತ್ತೆ, ನಾಳೆ ಹಂಗಾಗತ್ತೆ, ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಒಂದೇ ಮಾತನ್ನ ಹೇಳ್ತೀನಿ, ಇವತ್ತು ರಾಜ್ಯಪಾಲರ ಕುರ್ಚಿ ಆಗಿರ್ಬೋದು, ರಾಜ್ಯಪಾಲರನ್ನ ಆಗಿರ್ಬೋದು, ಈ ರೀತಿ ಬಿಜೆಪಿಯೇತರ ಪಕ್ಷಗಳ ಯಾವುದೇ ಸರ್ಕಾರ ದೇಶದಲ್ಲಿ ಬಂದ್ರೆ ಈ ರೀತಿ ಕಾಡಿಸ್ತಾ ಇರೋದು ಸರ್ವೇ ಸಾಮಾನ್ಯ ಆಗಿದೆ. ಈಗಾಗ್ಲೇ ನಾನು ಮುಂಚೆನೆ ಹೇಳದ ಹಾಗೆ ಈಗಾಗ್ಲೇ ಒಂದು ತನಿಖೆ ನಡೀತಾ ಇದೆ. ಏನು ನಿವೃತ್ತ ನ್ಯಾಯಾಧೀಶರ ಒಂದು ಲೀಡರ್ಶಿಪ್ ನಲ್ಲಿ ಒಂದು ತನಿಖೆ ನಡೀತಾ ಇದೆ. ಇನ್ನೂ ರಿಸಲ್ಟೇ ಬಂದಿಲ್ಲ. ಈ ರೀತಿ ಅವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ತಮ್ಮ ಸಂವಿಧಾನಿಕವಾದಂತ ಒಂದು ಪವರ್ ಅನ್ನ ಅಂತಂದ್ರೆ ಇಡೀ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಒಕ್ಕೋರ್ಲಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು, ಎಲ್ಲ ಮಂತ್ರಿಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಬೆನ್ನಿಗೆ ನಿಂತಿದ್ದೀವಿ. ಅವ್ರು ರಾಜಕೀಯವಾಗಿ ಪಿತೂರಿ ನಡೆಸಿದರೆ ನಾವು ರಾಜಕೀಯವಾಗಿ ಉತ್ತರ ಕೊಡ್ತೀವಿ.
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ನಾವು.
ಖಂಡಿತವಾಗ್ಲೂ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ.
ಹಂಸರಾಜ್ ಭರದ್ವಾಜ್ ಅವರು ರಾಜ್ಯಪಾಲರಾಗಿದ್ರು, ಅವತ್ತು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು.
ಹ್ಮ್
ಅದು ಅವಾಗೂ ಇದೇ ತರ ಸಮಸ್ಯೆ ಬಂದಿತ್ತು.
ಹ್ಮ್
ಅವತ್ತು ನೀವು ಕಾಂಗ್ರೆಸ್ದವರು ಅವರು ಆರೋಪ ಮಾಡ್ತಾ ಇದ್ರು, ಕಾಂಗ್ರೆಸ್ ಒಂದು ದುರಾಡಳಿತ ನಾವು ಮಾಡ್ಕೊಂಡು ಹಂಸರಾಜ್ ಭರದ್ವಾಜ್ ಅವರು ದ್ವೇಷದ ರಾಜಕಾರಣ ಮಾಡ್ತಾ ಇದಾರೆ, ಹೈಕಮಾಂಡ್ ನಿಮ್ಮ ನಿಮ್ ಕಾಂಗ್ರೆಸ್ ಹೈಕಮಾಂಡ್ ಅಣತಿ ಅಂತ ನಡ್ಕೊಂಡು ಯಡಿಯೂರಪ್ಪನ ಜೈಲ್ಗೆ ಹಾಕ್ಸಿದ್ರು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಇವರು
ಯಡಿಯೂರಪ್ಪ ಯಡಿಯೂರಪ್ಪ ಸಾಹೇಬ್ರು ಅವ್ರ ಮೇಲೆ ಕೇಸ್ ಯಾರು ಹಾಕಿದ್ರು? ಕೇಸ್ ಯಾರು ಹಾಕಿದ್ರು?
ಅದು ಸೇಮ್ ಹಿಂಗಾಗಿತ್ತು ಅವಾಗ ಅಕ್ರಮ ಭಾಷಣ ಅವರು ಹಾಕಿದ್ರಾಗ.
ನಾ ಸರ್ಕಾರ ಯಾರ್ದಿತ್ತು? ಸರ್ಕಾರ ಯಾರ್ದಿತ್ತು ಅವಾಗ?
ಅಲ್ಲ, ಅವ್ರದೇ ಸರ್ಕಾರ.
ಮತ್ತೆ ನೀವ್ ಹೆಂಗೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತೀರಾ?
ಅಲ್ಲ, ನಮ್ ನಮ್ದಲ್ಲ, ಅವ್ರು ಆರೋಪ ಮಾಡ್ತಾ ಇರೋದು.
ಅಲ್ಲ ಅಲ್ಲ, ನೀವಂದ್ರೆ ನಾನು ಬಿಜೆಪಿ ಅವ್ರಿಗೆ ಹೇಳ್ತೀನಿ, ಬಿಜೆಪಿ ಅವರನ್ನೇ ಯಡಿಯೂರಪ್ಪ ಸಾಹೇಬ್ರ ಬೆನ್ನಿಗೆ ಚೂರಿ ಹಾಕಿದ್ದಾರೆ.
ಹಾ.
ಒಮ್ಮೆ ಅಲ್ಲ ಮೂರು ಬಾರೆ, ಒಮ್ಮೆ ಅಲ್ಲ ಮೂರು ಬಾರೆ ಚೂರಿ ಹಾಕಿದ್ದಾರೆ. ಬಿಜೆಪಿ ಅವರನ್ನೇ ಯಡಿಯೂರಪ್ಪ ಸಾಹೇಬ್ರನ್ನ ಜೈಲಿಗೆ ಕಳಿಸಿದ್ದಾರೆ. ತಮ್ಮ ಸರ್ಕಾರದಲ್ಲಿನೇ ತಮ್ಮ ಮುಖ್ಯಮಂತ್ರಿನೇ ಜೈಲಿಗೆ ಕಳಿಸಿದಂತವ್ರು ಇವರು. ದ್ವೇಷದ ರಾಜಕಾರಣ ಇವರು ಪಕ್ಷದ ಒಳಗಡೆ ಮಾಡುವಂತವ್ರು. ಈಗ ಆ ಒಂದು ಉದಾಹರಣೆಯನ್ನ ನಮಗ್ ಕೊಟ್ರೆ ನಮಗ್ ಗೊತ್ತಿದೆ.
ಅಲ್ಲ,
ಒಂದ್ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಶಿಸ್ತಿನ ಪಕ್ಷ. ಇದು ರಾಜಕೀಯವಾಗಿ ಸಿದ್ದರಾಮಯ್ಯ ಸಾಹೇಬ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಸತ್ಯಾಂಶ ಗೊತ್ತು ಗೊತ್ತು. ಮಾಧ್ಯಮದ ನನ್ನೆಲ್ಲ ಸಹೋದರ ನಿಮ್ಮನ್ನೆಲ್ಲರನ್ನು ಸೇರಿಸಿನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ಇದ್ದಾರೆ, ನಲ್ವತ್ತು ವರ್ಷದ ಅವರ ಈ ಒಂದು ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದಂತ ಆಡಳಿತವನ್ನ ಕೊಟ್ಟಂತವರು ಸಿದ್ದರಾಮಯ್ಯ ಸಾಹೇಬ್ರು. ಇವತ್ತು ಅವರ ಮುಖಕ್ಕೆ ಮಸಿಯನ್ನ ಬೆಳಿಲಿಕ್ಕೆ ಹೊರಟಿದ ಹೊರಟಿದ್ದಾರೆ ಅಂತಂದ್ರೆ ಮೊದ್ಲು ಅವ್ರ ಕೈಗೆ ಮಸಿ ಹತ್ತಿದೆ. ಜನ ಅವ್ರನ್ನ ಕ್ಷಮಿಸೋದಿಲ್ಲ. ಈ ರಾಜ್ಯದ ಜನ ಐದು ವರ್ಷ ಸರ್ಕಾರ ನಡೆಸಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದೆ. ಸುಭದ್ರವಾದಂತ ಸರ್ಕಾರ ನಡೆಯುತ್ತೆ. ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವ್ರ ಬೆನ್ನಿಗೆ ಇದೀವಿ.
Okay madam.
Thank you.
ಇದು ಯಾರ್ದು?
ಭಾಳ ಕಾರ್ಯಕ್ರಮಗಳಿದ್ದಾವೆ. ನಾನು ಇವತ್ತು ಈಗ ಮಾತಾಡ್ತೀನಿ, ಸಿ ಎಮ್ ಆಫೀಸ್ಗೆ ಮಾತಾಡ್ತೀನಿ. ನನಗೆ ಕರೆ ಬಂದಿತ್ತು, ಬಟ್ ಮಾತಾಡ್ತೀನಿ. ಬೆಳಗ್ಗೆನೇ ಬಂದಿದ್ದೀನಿ ನಾನು ಇವತ್ತು, ಉಡುಪಿ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆನೇ ಬಂದಿದ್ದೀನಿ. ಬೆಳಗಿನ ನನ್ನ ಫ್ಲೈಟಿಗೆ ಬಂದಿದ್ದೀನಿ. ಸೊ ನಾನು ಆಫೀಸಿಗೆ ಮಾತಾಡ್ತೀನಿ. ಅತಿ ಜರೂರಿ ಇದ್ದರೆ ನಾನು ಖಂಡಿತ ಹೋಗ್ತೀನಿ, ಇಲ್ಲ ಅಂತಂದರೆ ನನ್ನ ಕೆಲಸ.
ಸಚಿವ ಸಂಪುಟ ಸಭೆ ಇದೆ ತುರ್ತು.
ತುರ್ತು ಸಚಿವ ಸಂಪುಟ ಸಭೆ ಅಂತ ಈಗ ಫೋನ್ ಬಂದಿದೆ, ಐದು ಗಂಟೆ ಅಂತ ಹೇಳಿದ್ದಾರೆ. ಬಟ್ ನಾನು ಫೋನ್ ಮಾಡಿ ಮಾತಾಡ್ತೀನಿ, ಬಹುಶಃ ಕರೆದಿರ್ತಾರೆ. ಇವತ್ತು ಬೆಳಗ್ಗೆ ನಾನು ಬಂದಿರೋದ್ರಿಂದ ಹೋಗಲಿಕ್ಕೆ ಆಗೋದಿಲ್ಲ, ಬಟ್ ನಾನು ಮಾತಾಡ್ತೀನಿ.
ಓಕೆ.